ಎಲ್ಲರಿಗೂ ನಮಸ್ಕಾರ. ಅಡುಗೆ ಮನೆಯ ಟಿಪ್ಸ್ಗಳು. ಮೊದಲನೇದು, ಹಸಿ ಸುಣ್ಣದ ಡಬ್ಬಿಯಲ್ಲಿ ಒಂದು ಚೂರು ಕಲ್ಲು ಸಕ್ಕರೆ ಹಾಕಿಟ್ಟರೆ ನೀರಿನ ಅಂಶ ಆರುವುದಿಲ್ಲ. ಜೀರಿಗೆ, ಕೊತ್ತಂಬರಿ ಬೀಜ ಎಲ್ಲ ಮುಂತಾದ ಕಾಳುಗಳನ್ನು ಬಟ್ಟೆಯ ಚೀಲದಲ್ಲಿ ಕಟ್ಟಿಟ್ಟರೆ ಬಹಳ ಸಮಯದವರೆಗೆ ಹುಳು ಬೀಳುವುದಿಲ್ಲ. ಒಂದು ಕಿಲೋ ಗಸಗಸೆ ಎರಡು ಕಪ್ ಸಕ್ಕರೆ ಸೇರಿಸಿ ಇಟ್ಟರೆ ಅದು ಆರೇಳು ತಿಂಗಳವರೆಗೆ ಕೆಡುವುದಿಲ್ಲ. ಶುಂಠಿಯನ್ನು ಪಾಟ್ ಇಲ್ಲವೇ ಹಿತ್ತಲಿನಲ್ಲಿ ಮಣ್ಣಿನೊಳಗೆ ಹೂತಿಟ್ಟು ಅಗತ್ಯ ಬಿದ್ದಾಗ ತೆಗೆದುಕೊಂಡಲ್ಲಿ ಹೆಚ್ಚು ಕಾಲ ಫ್ರೆಶ್ ಆಗಿ ಇರುತ್ತದೆ. ರವೆಯನ್ನು ಎಣ್ಣೆ ಹಾಕದೆ ಹುರಿದಿಟ್ಟರೆ ನಾಲ್ಕೈದು ವಾರಗಳವರೆಗೆ ಹುಳು ಬೀಳುವುದಿಲ್ಲ. ಪುಡಿ ಉಪ್ಪು ಇಡುವ ಶೀಶೆಗಳಲ್ಲಿ ಸಿಲಿಕಾನ್ ಕಾಗದದ ಚೀಲಗಳಲ್ಲಿ ಇಟ್ಟರೆ ಅದು ಶೀಘ್ರ ದ್ರವಿಸುವುದಿಲ್ಲ. ಈರುಳ್ಳಿಯನ್ನು ಗಾಳಿಯಾಡುವಂತಹ ತಂತಿಯ ಬುಟ್ಟಿಯಲ್ಲಿ ಹಾಕಿಟ್ಟರೆ ಅವು ಬೇಗ ಕೊಳೆಯುವುದಿಲ್ಲ. ಗಸಗಸೆಯನ್ನು ಸ್ವಲ್ಪ ಹುರಿದಿಟ್ಟರೆ ಹುಳುಗಳು ಬರುವುದಿಲ್ಲ. ದವಸ ಧಾನ್ಯಗಳನ್ನು ಹಾಗೂ ಯಾವುದೇ ಹಿಟ್ಟನ್ನು ಶುಚಿ ಮಾಡಿದ ನಂತರ ಪ್ಲಾಸ್ಟಿಕ್ ಚೀಲಗಳಲ್ಲಿ ತುಂಬಿ ನಂತರ ಡಬ್ಬಿಯಲ್ಲಿಟ್ಟರೆ ಅವು ತೆಳುವಾಗುವುದಿಲ್ಲ. ಹುಣಸೆ ಹಣ್ಣನ್ನು ಬಿಸಿಲಿನಲ್ಲಿ ಚೆನ್ನಾಗಿ ಒಣಗಿಸಿ ಇಟ್ಟರೆ ಹುಳು ಬೀಳುವುದಿಲ್ಲ. ಆದರೆ ಬೀಜ ತೆಗೆದು ಒಣಗಿಸಬೇಕು. ತೆಂಗಿನಕಾಯಿ ಒಡೆದ ಹೋಳುಗಳಿಗೆ ಬೂಸ್ಟ್ ಬರುವುದನ್ನು ತಪ್ಪಿಸಲು ಅದನ್ನು ನೀರಿನಿಂದ ದಿನವೂ ಎರಡು ಬಾರಿ ತೊಳೆಯಿರಿ. ಒಡೆದ ತೆಂಗಿನಕಾಯಿ ಕೆಡದೇ ಇರಲು ನೀರಿನಲ್ಲಿ ಸ್ವಲ್ಪ ಉಪ್ಪು ಹಾಕಿ ಹೋಳುಗಳನ್ನು ಮುಳುಗಿಸಿ ಇಡಬೇಕು. ತೆಂಗಿನ ಹೋಳುಗಳು ಹೆಚ್ಚಾಗಿದ್ದರೆ ಅವುಗಳನ್ನು ತುರಿದು ಬಿಸಿಲಿನಲ್ಲಿ ಚೆನ್ನಾಗಿ ಒಣಗಿಸಿ ತುಂಬಿಟ್ಟುಕೊಂಡರೆ ಹದಿನೈದು ದಿನಗಳವರೆಗೆ ಉಪಯೋಗಿಸಿಕೊಳ್ಳಬಹುದು. ತೆಂಗಿನಕಾಯಿಯ ತೂರಿಗೆ ಸ್ವಲ್ಪ ಉಪ್ಪು ಬೆರೆಸಿ ಇಟ್ಟರೆ ಮೂರು ದಿನಗಳವರೆಗೆ ಕೆಡದೆ ಇರುತ್ತದೆ. ಗಿರಣಿಗೆ ಹಾಕಿಸಿಕೊಂಡು ಬಂದ ಹಿಟ್ಟನ್ನು ಗಾಳಿಯಲ್ಲಿ ಆರಿಸಿ ತಣ್ಣಗಾದ ಮೇಲೆ ಡಬ್ಬಿಯಲ್ಲಿ ಚೆನ್ನಾಗಿ ಒತ್ತಿ ತುಂಬಿ ಇಡುವುದರಿಂದ ಬೇಗನೆ ಹುಳು ಬೀಳುವುದಿಲ್ಲ. ಹಿಟ್ಟುಗಳನ್ನು ಹಾಗೂ ಧಾನ್ಯಗಳನ್ನು ಒದ್ದೆಯಾದ ಕೈಗಳಿಂದ ಅಥವಾ ಒದ್ದೆ ಚಮಚಗಳಿಂದ ಮುಟ್ಟಬೇಡಿ. ಸ್ವಲ್ಪ ನೀರಿನ ಅಂಶ ಈ ಪದಾರ್ಥಗಳಿಗೆ ಸೋಕಿದರೂ ಅದಕ್ಕೆ ಹುಳುಗಳು ಬೀಳುತ್ತವೆ ಮತ್ತು ಶೀಘ್ರವೇ ಬೂಸ್ಟ್ ಹಿಡಿಯುತ್ತದೆ.
ಒಂದು ದೊಡ್ಡ ಸುಣ್ಣದ ಡಬ್ಬಿಗೆ ಎರಡು ಚಮಚ ಸಕ್ಕರೆ ಮತ್ತು ಅರ್ಧ ಹೋಳು ನಿಂಬೆ ರಸವನ್ನು ಹಿಂಡಿಟ್ಟರೆ ಅದು ಅನೇಕ ತಿಂಗಳುಗಳವರೆಗೆ ಹಸಿಯಾಗಿಯೇ ಉಳಿದಿರುತ್ತದೆ. ಕಡಲೆಬೇಳೆ, ಸಾಸಿವೆ, ಕಡಲೆಕಾಯಿ ಬೀಜ, ಜೀರಿಗೆ, ಧನಿಯಾ, ಎಳ್ಳು ಮುಂತಾದ ಸಾಮಾನುಗಳನ್ನು ಸ್ವಲ್ಪ ಹುರಿದು ಆರಿಸಿ ಡಬ್ಬಿಗಳಲ್ಲಿ ತುಂಬಿ ಇಟ್ಟರೆ ಬಹಳ ದಿನಗಳವರೆಗೆ ಹುಳು ಬೀಳುವುದಿಲ್ಲ. ಇಂಗನ್ನು ಬೇಳೆಯ ಡಬ್ಬಿಯಲ್ಲಿಟ್ಟರೆ ಅದು ಬಹಳ ದಿನಗಳವರೆಗೆ ಗಟ್ಟಿಯಾಗಿ ಇರುತ್ತದೆ. ಒದ್ದೆಯಾಗಿರುವ ಕಪಾಟುಗಳಲ್ಲಿ ಸುಣ್ಣದ ಕಲ್ಲನ್ನು ಇಟ್ಟರೆ ಅದು ನೀರಿನ ಅಂಶವನ್ನೆಲ್ಲ ಹೀರಿಕೊಳ್ಳುತ್ತದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.